ನಾನಂತೂ ರೆಡಿ ಆಗಿದ್ದೀನಿ. ರಶ್ಮಿನ ತೋರಿಸ್ತೀನಿ ರೀ. ಸೊ ರಶ್ಮಿ ನಾನು ಇಬ್ಬರು ರೆಡಿ. ಇವಾಗ ಹೋಗಿ ನಾವು ದೀಪದ ಹತ್ರ ಹೋಗ್ತೀವಿ ಹೋಗ್ತೀವಿ. ಇಬ್ಬರು ನೋಡಿ ರೋಡ್ ಫುಲ್ ಎತ್ಕೊಂಡು ಹೊತ್ಕೊಂಡು ಹೋಗ್ತಾರೆ.
ಕಸ ಗುಡಿಸೋದು ಕಸ ಗುಡಿಸೋದು ಅಂತ.
ಫೋಟೋ ಹಿಡಿಯಕ್ಕ, ಎರಡು ಎರಡು ಹಿಡಿಯಕ್ಕ. ಇವಾಗ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. ಇವಾಗ ಹೋಗಿ ನಾನು ಡ್ರೆಸ್ ಚೇಂಜ್ ಮಾಡಿದ್ರೆ ಸಾಕು. Let's go in.
Hello guys, welcome back to my channel Dee vlogs Kannada. ಇದು ಡೇ ತ್ರೀ ಆಗಿರುತ್ತೆ. ಡೇ ತ್ರೀಯಲ್ಲಿ ನಾವು ದೀಪ ಅಲ್ಲಿ ಇಟ್ಬಿಟ್ಟು ಬಂದಿದ್ರಲ್ವ ರಾತ್ರಿ ಹೋಗಿ, ಅದನ್ನು ತೊಗೊಂಬರೋದು. ಇದು ತೊಗೊಂಬಂದು ದೇವ್ರಿಗೆ ಆರತಿ ಮಾಡಿ ಆಮೇಲೆ ನಾವು ಮನೆಗೆ ಬರೋದಷ್ಟೇ. ಮನೆಗೆ ಬಂದು ನಾನ್ ವೆಜ್ ಊಟ ಮಾಡೋದು. ಸೊ ನನಗಂತೂ ಇಲ್ಲಿ ತುಂಬಾ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ನಂಗೆ ಫೀಲ್ ಆಯಿತು. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.
ಎಲ್ಲ ರೆಡಿ ಆಗಿದ್ದಾಯಿತು. ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ ಇವತ್ತು. ಆ್ಯಂಡ್ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಆಚೆ ಬನ್ನಿ, ತೋರಿಸ್ತೀನಿ. ಆಚೆ ಹೋಗ್ಬಿಟ್ಟು ಸೊ ಹೋಗಿ ದೀಪ ಎತ್ಕೊಂಡು ಹೋಗಲ್ಲಿ ಆರತಿ ಮಾಡ್ಕೊಂಡು ಬರಬೇಕು. ಸೊ ಸಾಕಷ್ಟು ಕೆಲಸ ಇದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ರೆಡಿ ಆಗಿದ್ದೀನಿ. ಆ್ಯಂಡ್ ರಶ್ಮಿನ ತೋರಿಸ್ತೀನಿ ರೀ. ಸೊ ರಶ್ಮಿ ನಾನು ಇಬ್ಬರು ರೆಡಿ. ಇವಾಗ ಹೋಗಿ ನಾವು ದೀಪದ ಹತ್ರ ಹೋಗ್ತೀವಿ ಹೋಗ್ತೀವಿ. ತುಂಬ ಲೇಟಾಗಿ ಹೋಗುತ್ತೆ. ಆಮೇಲೆ ಸ್ವಲ್ಪ ಬೊಟ್ಟಿಟ್ಕೊಂಬಿಡೋಣ ಬೊಟ್ಟಿಟ್ಕೊಂಬಿಡೋಣವಾ. ಸ್ವಲ್ಪ ಸ್ವಲ್ಪ ಕುಂಕುಮ ಇಟ್ಕೊಂಡ್ರೆ ಅದ್ರ ಕಳೆನೇ ಬೇರೆ. ಹಾಗಾಗಿ ಸ್ವಲ್ಪ ಕುಂಕುಮ ಇಟ್ಕೊಂಡು ಓಡೋದು, ಅದ್ರ ಫಿನಿಶಿಂಗೇ ಸಖತ್ತಾಗಿರುತ್ತೆ. ಸೊ ಬಿರಿಯಾನಿ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಮತ್ತೆ ಹಿಡ್ಕೊ ಕುಂಕುಮ. ಇಲ್ಲ ನಾವು ಹೋಗೋಣ ಬಾ. ಆ ಗಾನು ಒಳೆ ಬಾರೆ, ನೀನು ಲೂಸಾಗಿ ಆಗ್ತೀಯ ಎತ್ತು. ಏ ಇದೇನ ಉದ್ರು ಉದ್ರು ಅಂದ್ರೆ ಹಾಕ್ಸ್ಕೊ ಹೋಗೆ, ಉಳ್ದೊಂಥರ ತಿಕ್ಲಿ.
ಕುತ್ಕೊಂತಾನೆ. ಸೊ ಅತ್ತೆ ಕೂಡ ರೆಡಿ. ಇಲ್ಲ ತೋರಿಸ್ತಾ ಒಂದೆರಡು ಫೋಟೋಸ್ ಇಡ್ ಫೋಟೋಸ್ ಹಿಡ್ಕೊಬೇಕು ಒಂದೆರಡು. ರಶ್ಮಿ ಫೋಟೋಸ್ ಹಿಡಿ ಬರೀ ಒಂದೆರಡು ಫೋಟೋ ಫೋಟೋ ಹಿಂಗೆ ಹಿಂಗೆರಡು ಹಂಗೆ.
ಸೊ ಈ ಸ್ಯಾರಿ ಕತೆ ಏನಾಯಿತು ಅಂತಂದರೆ, ನಾನು ಇಲ್ಲಿ ವರ್ಕ್ ನೀವು ನೋಡ್ತಿರ್ಬೋದು, ಮುಂದೆ ಚೆಸ್ಟ್ ಲೈನ್ ಹತ್ರ ಏನಾಗಿದೆ ಅಂತಂದರೆ ಹಿಂದೆ ಬರಬೇಕಾಗಿತ್ತದು, ಮುಂದೆ ಹೊಲ್ದು ಕೊಟ್ಬಿಟ್ಟಿದ್ರು. ನಾನು ಎಷ್ಟು ಜಗಳ ಮಾಡಿದ್ದೀನಿ ಅಂದರೆ ನಮ್ಮ ಮಮ್ಮಿ ಹತ್ರ ಸಿಕ್ಕಾಪಟ್ಟೆ ಜಗಳ ಮಾಡಿದೆ. ನಮ್ಮ ಮಮ್ಮಿ ತೋರಿಸಿರೋರ ಹತ್ರನೇ ವರ್ಕ್ ಹಾಕಿರೋದು ನಾನು. ವರ್ಕ್ ಹಾಕ್ಸ್ಬಿಟ್ಟು ನನ್ಗೆ ಹೊಲ್ಯಕ್ಕೆ ಕೊಟ್ಟಿದ್ದೀನಿ, ಅವ್ರು ನೋಡಿದ್ರೆ ಉಲ್ಟಾ ಹೊಲ್ದು ಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಬಟ್ ಅದಲ್ಲ, ತಪ್ಪದು. ಅವ್ರೇನು ಮಾಡಿದ್ದಾರೆ ಅಂದರೆ ವರ್ಕೇ ಉಲ್ಟಾ ಮಾಡಿ ಕೊಟ್ಟಿದ್ದಾರೆ, ಪಾಪ ಅವ್ರು ಹಂಗೆ ಹೊಲ್ದು ಕೊಟ್ಟಿದ್ದಾರೆ. ಅದು ನೋಡಿ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಇದೇನೋ ಬೇರೆ ನಾರ್ಮಲ್ ಸೀರೆ ಅಂತಂದರೆ ಓಕೆ ಅನ್ಬೋದು, ಮೈಸೂರು ಸಿಲ್ಕ್ ಸೀರೆ ಅಲ್ವಾ, ಅಷ್ಟೆಲ್ಲ ದುಡ್ಡು ಕೊಟ್ಟು ತಗೊಂಡಿರ್ತೀವಿ, ಹೆಂಗೆ ಈ ಥರ ಮಾಡಿಬಿಟ್ರು ಅಂದ್ಬಿಟ್ಟು ನನ್ಗೆ ವರ್ಕೆಲ್ಲ ತುಂಬ ಪರ್ಟಿಕ್ಯುಲರಾಗಿ ನಾನು ಹಾಕ್ಸಿದ್ದು. ಇದೇ ಥರ ಸಿಂಪಲ್ಲಾಗಿ ಡೀಸೆಂಟಾಗಿ ಬೇಕು ಅಂತ ಹಾಕ್ಸಿದ್ದು. ಅದು ನೋಡಿದ್ರೆ ಈ ಥರ ಆಗೋಯ್ತು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡು ಹತ್ಕೊಂಡಿದ್ದೆ.
ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೇರ್ ಸ್ಟೈಲ್ ತೋರಿಸ್ಬಿಡ್ತೀನಿ. ಈ ಥರ ಮಾಡಿಸ್ಕೊಂಡಿದ್ದೀನಿ. ಆ್ಯಂಡ್ ಫ್ರಂಟ್ ಎಲ್ಲ ನಾನೇ ಮಾಡ್ಕೊಂಡಿದ್ದು. ಜಡೆ ಬಂದು ನಮ್ಮ ಅಕ್ಕ ಹಾಕೋದು. ಸಾರಿ ಫುಲ್ ಸಾರಿ ಇದೇ ಥರ ಇರೋದು. ಸೊ ಯಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಸೆಲ್ಫ್ ಲವ್ ಇರಬೇಕು guys, that is so important. ಇದು ಹೋಗಿ ಅಲ್ಲಿ ಆರತಿ ಮಾಡಿಕೊಂಡು ಬರೋದಷ್ಟೇ. ಸೊ ಇವಾಗ ಹೋಗೋಣ ಅನ್ಕೊಂಡಿದೀವಿ. ಅವಳು ಪಲ್ಲವಿದಾದ್ಮೇಲೆ ಎಲ್ಲರೂ ಹೋಗ್ತೀವಿ. ರಾಣಿ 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 ಅಂತ ಕುತ್ಕೊಂಡ್ಬಿಟ್ಟವಳು ನೋಡಿ. ನಮ್ಮೂರಣಿ ನೋಡಿ. ಚಪ್ಪಲಿ ಚಪ್ಪಲಿ ಹಾಕೊಂಡಂಗಿಲ್ಲ, ಹಾಕೊಂಡ್ಬಿಟ್ಟಿದ್ಯಾ? ಜ್ಞಾಪಕ ಬಂದೈತವು.
ಲಾಸ್ಟಲ್ಲಿ ಸೀರೆ ಎಲ್ಲ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ. ಆ ಬ್ಲೌಸ್ ಉಲ್ಟಾದರೂ ಪರವಾಗಿಲ್ಲ, ಸೀರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಈ ಕಲರ್ ತುಂಬ ಸೂಟ್ ಆಗುತ್ತೆ, ಪರ್ಪಲ್ ಆಗಿರ್ಬೋದು, ಈ ಬ್ಲೂ ಆ ಥರದ್ದು ಚೆನ್ನಾಗಿ ಸೂಟ್ ಆಗುತ್ತೆ.
ಇಬ್ರು ನೋಡಿ ರೋಡ್ ಫುಲ್ ಎತ್ಕೊಂಡು ಹೊತ್ಕೊಂಡು ಹೋಗ್ತಾರ.
ಕಸ ಗುಡಿಸೋದು ಕಸ ಗುಡಿಸೋದು ಅಂತ ಗ್ರ್ಯಾಂಡ್ ಆಗಲ್ಲ ಅದು.
ಹಾ, ಅದೇ ತಕೊಂಡಿದ್ರೆ ರೆಡಿಮೇಡ್ ಗ್ರ್ಯಾಂಡ್ ಆಗಿರ್ತಾ ಇರ್ಲಿಲ್ಲ.
ಹ್ಮ್.
ಹೋಗೋಣ, let's go.
ಲಾಸ್ಟಲ್ಲಂತೂ ಮಸ್ತಾಗಿತ್ತು, ನನಗೆ ಫುಲ್ ಇಷ್ಟ ಆಗೋಯ್ತು ಲುಕ್ಕೆಲ್ಲ. ತುಂಬ ಕಮೆಂಟ್ಸ್ ಎಲ್ಲ ಕೊಟ್ಟಿದ್ದೀರಾ ಈ ವೀಡಿಯೋಸ್ಗೆ, ಫೋಟೋಸ್ಗೆ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಹೇಳಿದ್ದೀರಾ. ಆ್ಯಂಡ್ ಪಲ್ಲವಿ ರಶ್ಮಿದು ಅಷ್ಟೇ ಸ್ಯಾರಿ ತೊಗೊಂಡು ಹೊಲ್ಸಿರೋದು, ಅದ್ರ ಬಗ್ಗೆ ಕಂಪ್ಲೀಟ್ ನೆಕ್ಸ್ಟ್ ವೀಡಿಯೋ ಬರುತ್ತೆ. ಆ್ಯಂಡ್ ನೇಲ್ಸ್ ಇನ್ನು ಸ್ವಲ್ಪ ದೊಡ್ಡದು ಇಟ್ಕೊಳ್ಬೇಕಾಗಿತ್ತು ಅನಿಸ್ತು.
ಹೊಡಿತಾರಲ್ಲೇ.
ಜನ ಹೊರಡಿಸ್ತಾ
ಹ್ಞೂ, ಸೊ ಇವಾಗ ಊರ್ ಮಧ್ಯೆ ಬಂದು ರೀಚ್ ಆದ್ವಿ. ಹೋಗ್ಬಿಟ್ಟು ನಮ್ದು ಕಲೆಕ್ಟ್ ಮಾಡ್ಕೊಂಬರ್ರಿ, ಆಮೇಲೆ ಎತ್ಕೊಂಡೋಗಿ ದೇವಸ್ಥಾನಕ್ಕೆ ಆರತಿ ಮಾಡ್ಕೊಂಬರ್ಬೇಕು. ಗೈಸ್, ಇಲ್ಲಿ ಯಾರ್ದೋ ಮನೆ ಹತ್ರ ಕುತ್ಕೊಂಡಿದೀವಿ. ಸೊ ಪಾಪಿ ಬೊಟ್ಟು ಹಾಕೊಳೋದು ಮರ್ತೋಗಿದ್ದೀವಿ ಗೈಸ್, ಎಲ್ಲ ತಗೊಂಡು. ಗೈಸ್, ಧಾರಿಣಿ ಔಟ್ಫಿಟ್ ಕಾಣಿಸ್ತಲ್ಲ, ಕಾಣಿಸ್ತಾ ಇಲ್ಲ.
ಇಲ್ಲಿ ನಾನು ಸ್ಕಿನ್ಗೆ ಜಾಸ್ತಿ ಏನು ಮೇಕಪ್ ಹಾಕಿಲ್ಲ, ಜಸ್ಟ್ ಕನ್ಸೀಲರ್ ಹಾಕಿದ್ದೀನಿ ಅಷ್ಟೇ. ಯಾಕಂತಂದರೆ ಅಲ್ಲಿ ಫುಲ್ ಸೆಕೆ ಬರ್ತಾಯಿತ್ತು, ನನಗೆ ಗೊತ್ತಿತ್ತು ಫುಲ್ ಸೆಕೆ ಬರುತ್ತೆ, ಮೇಕಪ್ ಎಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ಜಸ್ಟ್ ಕನ್ಸೀಲರ್ ಮಾತ್ರ ಹಾಕ್ಕೊಂಡು ಹೋಗಿದ್ದೆ. ಅಲ್ಲಿ ವೀಡಿಯೋಸ್ ಕೂಡ ಮಾಡ್ಕೊಳ್ಳೋಕ್ಕೆ ಬೇಜಾರು.
ಏ ಆ ಬಾಲಮ್ಮನ್ ಫೋನ್ ಮಾಡ್ರಿ ಯಾರು.
ಆ್ಯಕ್ಚುಲಿ ನಂಗೆ ಹಿಂಗೆ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಇಷ್ಟ, ಬಟ್ ಅಲ್ಲಿ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಫುಲ್ ರಶ್ ಇದ್ದರು, ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಹೆಂಗೋ ಕಾರ್ನರ್ಸಲ್ಲಿ ವೀಡಿಯೋಸ್ನ ಮಾಡ್ಕೊಂಡಿರೋದು ಇದೆಲ್ಲ.
ಹೋಗಿ ಹೋಗ್ರಿ, ನಾನು ಬರ್ತೀನಿ. ಬಂದೆ ಬಂದೆ, ಹೋಗು. ಹೋಗ್ಲಾ?
ಮೇಯ್ನ್ ಏನು ಹೇಳ್ಬೇಕಂತಂದರೆ ನಾನು ಆರತಿ ಮಾಡಿದ್ದೆ, ಲೈಟ್ ಆನ್ ಆಯಿತು ದೇವಸ್ಥಾನದಲ್ಲಿ, ಸಿಕ್ಕಾಪಟ್ಟೆ ಖುಷಿ ಆಯಿತು.
ಗೈಸ್, ಇವಾಗ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. ಇವಾಗ ಹೋಗಿ ನಾನು ಡ್ರೆಸ್ ಚೇಂಜ್ ಮಾಡಿದ್ರೆ ಸಾಕು. Let's go in. ಬನ್ನಿ, ಬರ್ಲಾ ಆಂಟಿ?
ಇದು ನಾನು ಕಸ ಗುಡಿಸ್ತಾ ಇದ್ನಲ್ಲ, ಅದಕ್ಕೆ. ಆ ಕಡೆ ತಿಕ್ಕು, ಆಮೇಲೆ ಆಚೆ ತಿಕ್ಕು.
ಅಕ್ಕ, ನನ್ ಫೋನ್ ಆಯ್ತಾ? ಯಾಕೆ ಹೇಳ್ತೀಯ ಮಮ್ಮಿ?
ಅಡುಗೆ ಎಲ್ಲ ರೆಡಿ ಆಗಿತ್ತು, ಮನೆಗೆ ಬರೋಷ್ಟರಲ್ಲಿ ತಿಂದ್ವಿ. ಆ್ಯಂಡ್ ನನಗೇನೋ ಈ ಸರಿ ಅಷ್ಟು ಸ್ಯಾಟಿಸ್ಫೈ ಅನಿಸಿಲ್ಲ ಅಡುಗೆ ಅವ್ರು ಮಾಡಿರೋದು, ಓಕೆ ಓಕೆ ಆಗಿತ್ತು, ಇನ್ನೇನು ಮಾಡೋಂಗಿಲ್ಲ, ತಿಂದ್ವಿ. ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ರಶ್ಮಿ ಹೇರ್ ಕಟ್ ಮಾಡಿಸ್ಬೇಕು ಅಂತ ಹೋಗಿದ್ವಿ. ಇವಾಗ ನಾವು ಹೋಗಿರೋ ಸ್ಪಿನ್ ಬಂದ್ಬಿಟ್ಟು ಇಲ್ಲಿ ಬೂದ್ಗಿರಿ ಕ್ರಾಸ್ ಹತ್ರ ಹೋಗಿದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು ರಶ್ಮಿ ಹೇರ್ ಕಟ್ಟು. ಆ್ಯಂಡ್ ಇಲ್ಲಿ ಭಟ್ರಳ್ಳಿಗೆ ಯಾಕೆ ಹೋಗಲಿಲ್ಲ ಅಂತಂದರೆ ಅಲ್ಲಿ ರಶ್ ಇದ್ದಾಗ ಒಂಥರ ಮಾಡ್ತಾರೆ, ಮತ್ತು ರಶ್ ಇಲ್ಲದೆ ಇರೋವಾಗ, ಫ್ರೀ ಆಗಿದ್ದಾವಾಗ ಒಂಥರ ಮಾಡ್ತಾರೆ. ಅವ್ರು ಜನ ಇದ್ದರೆ ಬೇಗ ಬೇಗ ಹೆಂಗಂದ್ರೆ ಹಂಗೆ ಮಾಡಿ ಕಳಿಸ್ಬಿಡ್ತಾರೆ. ಅದು ನಂಗೆ ಇಷ್ಟ ಇಲ್ಲ. ಏನು ಸರ್ವಿಸ್ ಅವ್ರು ಒಪ್ಕೊಂಡಿರ್ತಾರೋ ಅದನ್ನು ಕೊಡಬೇಕಲ್ವಾ. ಸೊ ಒಂದು ಎರಡು ಮೂರು ಸರಿ ಇದೇ ಥರ ಆಗಿದೆ ಅಲ್ಲಿ ಭಟ್ರಳ್ಳಿ ಸ್ಪಿನ್ನಲ್ಲಿ. ಇಲ್ಲಿ ತುಂಬ ಪೇಷಂಟಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಸಕ್ಕತ್ತಾಗಿ ಕಾಣಿಸ್ತಾ ಇದ್ಲು ರಶ್ಮಿ ಅಂತೂ ಹೇರ್ ಸ್ಟೈಲಲ್ಲಿ. ಅವಳಿಗೂ ಇಷ್ಟ ಆಯಿತು. ಆ್ಯಕ್ಚುಲಿ ಏನು ಮಾಡ್ತಾರಂದರೆ ಅವ್ರು ಅರ್ಧ ತಲೆನೇ ಚಾಪ್ ಮಾಡಿಬಿಟ್ಟಿದ್ರು, ಅರ್ಧ ಕೂದಲು ಏನಿದೆ ಅರ್ಧ ಕೂದಲನ್ನೇ ಚಾಪ್ ಮಾಡಿಬಿಟ್ಟಿದ್ರು. ನಂದು ಹಂಗೆ ಮಾಡಿಬಿಟ್ಟಿದ್ದಾರೆ. ಅದು ಸೆಟ್ಟಿಂಗ್ ಮಾಡಿದಾಗ ಚೆನ್ನಾಗಿ ಅನಿಸುತ್ತೆ, ಆಮೇಲೆ ಗೊತ್ತಾಗುತ್ತಲ್ಲ ವೇರಿಯೇಷನ್ಸ್ ಏನಾಗಿದೆ ಏನು ಅಂತ ಹೇಳ್ಬಿಟ್ಟು. ಬಟ್ ರಶ್ಮಿದು ಆ ಥರ ಇರಲಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೀವೇನಾದರೂ ಈ ಸೈಡ್ ಇದ್ದರೆ ಈ ಸ್ಪಿನ್ಗೆ ಹೋಗಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ತುಂಬ ಜನ ನನ್ನನ್ನು ಕೇ ನೋ ಕೇಳಿದ್ದೀರಾ, ನೋಡ್ಬಿಟ್ಟು ಆ ಸ್ಪಿನ್ನಿಗೆ ಹೋಗಿದ್ದೀರಾ. But I don't know, sometimes ಚೆನ್ನಾಗಿ ಮಾಡ್ತಾರೆ, ಸಮ್ಟೈಮ್ಸ್ ಚೆನ್ನಾಗಿ ಮಾಡಲ್ಲ.
ನಿದ್ದೆ ಅಂತ ನಿದ್ದೆ.
ಗೈಸ್, ಹೆಂಗ್ ಕಾಣಿಸ್ತಿದೆ ಹೇರ್ ಕಟ್ ಕಾಮೆಂಟ್ ಮಾಡಿ.
ಗೈಸ್, ಇವಾಗ ರಶ್ಮಿ ಹೇರ್ ಕಟ್
ಇಲ್ಲ, ವರ್ಕ್ ಆಗ್ತೈತಿ ಇದು. ಹೋಗೋಣ, ಇಲ್ಲ ಅಂದ್ರೆ ಯಾರು ನಡೀತೈತೆ.
ಸಖತ್ತಾಗಿ ಬಂದಿದೆ ಗೈಸ್.
ಗೈಸ್, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ಲ? ಏ, ಖುಷಿ ಪಡ.
ಈ ಎಲ್ಲಿ ಬ್ರೋ? ಇಟ್ಕೊ. ಇಲ್ಲೇ ಇಲ್ಲೇ. ಒಂದ್ ಸೆಕೆಂಡ್ ಹುಡುಕ ಬೇದಿ ಬಂತು. ಇಳ್ದ್ಬಿಟ್ಟು ಹೋಗ್ಬಿಡೋಣ ಬರೇ ಅಮ್ಮ. ವರ್ಕ್ ಆಗ್ತಿದೆ ಮ್ಯಾಮ್ ಇದು?
ಏ, ಹೋಗೋಣ. ಹಾ, ಬರ್ತದೆ.
ಚೆನ್ನಾಗೇನೋ ಬಂದಿದೆ. ನನ್ನ ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕು. ಹೆಂಗೆ ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕು.
ಹಾ,
ಆ್ಯಕ್ಚುಲಿ ತುಂಬ ಲಾಂಗ್ ಆಗೋಗಿತ್ತು,
ನಾವು ಮಾಡ್ತಾ ಇದ್ರೆ ಹಿಂಗಿದ್ದೆ, ಹಿಂಗ್ ಹಿಂಗ್ ಬರ್ತಾ ಐತೆ.
ತುಂಬ ಲಾಂಗ್ ಆಗಿದೆ ಹೇರ್. ಇಲ್ಲಿ ಶವರ್ಮ ಮಾಡ್ತಾಯಿದ್ರು, ತೊಗೋಣ ಅಂದ್ಬಿಟ್ಟು ತಗೊಂಡು ತಿಂದ್ಬಿಟ್ಟು ಆಮೇಲೆ ಹೋಗ್ತೀವಿ ಗೈಸ್.
ವಿಡಿಯೋ ಇದೆ.
ಸಿಕ್ಕಾಪಟ್ಟೆ ಸುಸ್ತಾಗ್ತೈತೆ. ಕೊಡು, ಅಲ್ಲಿ ಹಿಡಿತೀನಿ ನಡಿ ತಿಂದಿದ್ದಾದ್ಮೇಲೆ. ಇಲ್ಲೇ ಇಲ್ಲಿ ಕೊಡೆ, ಇಲ್ಲಿ ಚೆನ್ನಾಗಿರ್ಬೋದು.
ಚೆನ್ನಾಗ್ ಬರ್ತಿದ್ಯಾ?
ಹ್ಞೂ, ಚೆನ್ನಾಗಿ ಬರ್ತೈತೆ. ಹ್ಞೂ, ಚೆನ್ನಾಗಿ ನೋಡಿ ಗೈಸ್, ಏನೇನು ಪೋಸ್ ಕೊಡ್ತದ. ಹ್ಞೂ ಹ್ಞೂ ಓಕೆ, ಡನ್.
ಹ್ಞೂ, ತಗೊಳ್ಳಿ ಮೇಡಮ್.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ತೇನೆ ನೋಡ್ತಾ ಇದ್ದೀರೋ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.